Hello everyone, welcome back to another vlog. ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಬರೋ ಅಕ್ಷಯ ತೃತೀಯ ದಿವಸ ನಾವು ಯಾವ ಥರದ rangoli ನ ಹಾಕಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಪ್ರತಿಯೊಬ್ಬರೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಒಂದೊಂದು ಗೆರೆಗಳನ್ನು ಹಾಕೋದು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೀವು ತಪ್ಪದೇ ಅಕ್ಷಯ ತೃತೀಯ ದಿವಸ ಈ ಒಂದು ಪುಟಾಣಿ rangoli ನ ಹಾಕೋದ್ರಿಂದ ನಮ್ಮ ಮನೆಗೆ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ನ ನಾವು ಪಡ್ಕೋಬಹುದು. ಹಾಗೆಯೇ ಅಕ್ಷಯ ತೃತೀಯದ ಸ್ಪೆಷಲ್ rangoli ಇದು. ಹಾಗಾಗಿ ಮಿಸ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಟೇಬಲ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಸುಮ್ಮನೆ ಒಂದು ನಿಮಗೆ ಡೆಮೋ ತೋರಿಸ್ತಾ ಇರೋದ್ರಿಂದ ನಾನು ಟೇಬಲ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಬಟ್ ಈ rangoli ತುಂಬಾ ಪವರ್ಫುಲ್ rangoli ಆಗಿರೋದ್ರಿಂದ ನೀವಿದನ್ನು ದೇವರ ಕಟ್ಟೆ ಅಥವಾ ಒಂದು ಮಣೆ ಮೇಲೆ ಹಾಕಿ ದೇವರ ಕಟ್ಟೆ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಬಹುದು. ಆದರೆ ತುಳಿಯೋ ಅಂಥ ಜಾಗಗಳಲ್ಲಿ, ಓಡಾಡೋ ಅಂಥ ಜಾಗಗಳಲ್ಲಿ ನೆಲದ ಮೇಲೆ ಹಾಕ್ಲಿಕ್ಕೆ ಹೋಗಬೇಡಿ. ರಂಗೋಲಿಗೂ ಕೂಡ ಅದರದೇ ಆದಂತಹ ಶಕ್ತಿ ಇರುತ್ತೆ. ಹಾಗಾಗಿ ಈ ರಂಗೋಲಿನ ಯಾವುದಾದ್ರೂ ಒಂದು ಮಣೆ ಮೇಲೋ ಅಥವಾ ದೇವರ ಕಟ್ಟೆ ಮೇಲೋ ಅಷ್ಟೇ ಹಾಕಿ. ದೇವ್ರ ಮನೆ ಅನ್ನೋದು ತುಂಬಾ ಸೇಫೆಸ್ಟ್ ಜಾಗ ಇದಕ್ಕೆ. ಸೊ ಹಾಗಾಗಿ ಈ ರಂಗೋಲಿನ ಆದಷ್ಟು ದೇವ್ರ ಮನೆಯಲ್ಲೇ ಹಾಕಿ, ದೇವರ ಕಟ್ಟೆ ಮೇಲೇ ಹಾಕಿ. ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಒಂದು ಮಣೆ ಮೇಲೆ ಹಾಕಿ ದೇವ್ರ ಮನೇಲಿ ಕೂಡ ಇಟ್ಬಿಟ್ಟು ಪೂಜೆ ಮಾಡಬಹುದು. ಆದರೆ ಮಕ್ಕಳು ಅಳಿಸೋದಾಗ್ಲಿ ತುಳಿಯೋದಾಗ್ಲಿ, ನಾವುಗಳು ಮಿಸ್ಸಾಗಿ ಅಳಿಸೋದಾಗ್ಲಿ ತುಳಿಯೋದಾಗ್ಲಿ ಮಾಡಬಾರ್ದು. ಈ ರಂಗೋಲಿನ ಹಾಕುವಾಗ ಎಷ್ಟು ಪ್ರಾಮುಖ್ಯತೆ ಕೊಟ್ಟು ಹಾಕ್ತೀವೋ ಅದೇ ರೀತಿಯಾಗಿ ಈ ರಂಗೋಲಿನ ವಿಸರ್ಜನೆ ಮಾಡುವಾಗಲೂ ಕೂಡ ಅಷ್ಟೇ ಪ್ರಾಮುಖ್ಯತೆಗಳನ್ನು ಕೊಟ್ಟು ನಾವು ವಿಸರ್ಜನೆ ಮಾಡಬೇಕಾಗತ್ತೆ. ಪ್ರಥಮವಾಗಿ ನಾವು ರಂಗೋಲಿಯನ್ನು ಹಾಕುವಂಥ ಜಾಗಕ್ಕೆ ಮೊದಲು ನಮಸ್ಕಾರ ಮಾಡಿಕೊಂಡು ಒಂದು ಏನಾದರೂ ಒಂದು ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಸಂಕಲ್ಪ ಇದ್ದರೆ ಅದನ್ನು ಕೂಡ ಅವತ್ತಿನ ದಿವಸ ಹೇಳಿಕೊಂಡು ಆ ಜಾಗನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದಾದ ನಂತರ rangoli ಹಾಕೋದಕ್ಕೆ ಶುರು ಮಾಡ್ಕೊಳ್ಳಿ. rangoli ಬರೀ ಪುಡಿ ಮಾತ್ರ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ರಂಗೋಲಿಗೂ ಅದರದ್ದೇ ಆದಂಥ ಮಹತ್ವ ಹಾಗೆ ಅದರದ್ದೇ ಆದಂಥ ಶಕ್ತಿನೂ ಕೂಡ ಇರುತ್ತೆ. ಎಷ್ಟೋ ಸಮಸ್ಯೆಗಳಿಗೆ ಬರೀ rangoli ಹಾಕಿನೇ ನಾವು ಪರಿಹಾರಗಳನ್ನು ಕಂಡ್ಕೊಳ್ಬಹುದು. ಯಾಕಂದರೆ ನಾವು ಒಂದು ರಂಗೋಲಿನ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ರಂಗೋಲಿಯಲ್ಲೂ ಕೂಡ ಒಂದು ದೈವಶಕ್ತಿ ಬಂದು ಕೂರುವಂತಹ ಒಂದು ಪವರ್ಫುಲ್ ಶಕ್ತಿ ಆ ರಂಗೋಲಿಗಿರುತ್ತೆ. ಹಾಗಾಗಿ ರಂಗೋಲಿಗೂ ಕೂಡ ಒಂದು ದೇವ್ರಿಗೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟೇ ರೆಸ್ಪೆಕ್ಟ್ ರಂಗೋಲಿಗೂ ಕೂಡ ಕೊಡಬೇಕಾಗತ್ತೆ. ಬನ್ನಿ, ಆ rangoli ಯಾವ ರೀತಿ ಇರುತ್ತೆ, ಅಕ್ಷಯ ತೃತೀಯ ದಿವಸ ನಾವು rangoli ಹಾಕುವಂಥದ್ದು ಹೇಗೆ ಹಾಕಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ರಂಗೋಲಿನ ನಾನು 3ರಿಂದ 4 ವರ್ಷದಿಂದ ಹಾಕೋತಾ ಬರ್ತಾ ಇದ್ದೀನಿ. ನನಗಂತೂ ಈ ರಂಗೋಲಿಯಿಂದ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾನು ಈ rangoli ಹಾಕೋದನ್ನು ಮಾತ್ರ ತಪ್ಪಿಸೋದೇ ಇಲ್ಲ.
ಮೊದಲನೇದಾಗಿ ಈ ರೀತಿಯಾಗಿ 8 ಗೆರೆಗಳನ್ನು, ಸಮನಾಗಿ ಇರುವಂಥ 8 ಗೆರೆಗಳನ್ನು ಹಾಕ್ಕೊಳ್ಳಿ. ಇದಂತೂ ತುಂಬಾ ಈಸಿ, ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ಅಷ್ಟದಳ ಪದ್ಮ ಏನಾದರೂ ಹಾಕ್ತಾ ಇದ್ವಿ ಅಂದರೆ ನಾವು ಈ ರೀತಿಯಾಗಿ ಬರ್ಕೋತೀವಲ್ವ? ಸೊ 8 ಗೆರೆಗಳು ಬರುವಂಥ ಲೈನ್ಗಳೇನಿರುತ್ತಲ್ಲ, ಇದನ್ನು ಫಸ್ಟು ಹಾಕ್ಕೊಳ್ಳಿ. ಅದಾದ ನಂತರ ಪ್ರತಿ ಗೆರೆಗೂ ಐದೈದು ಚುಕ್ಕಿಗಳನ್ನು ಇಟ್ಕೊಂಡು ಹೋಗಿ. ನಾನಿಲ್ಲಿ ರಫ್ ಆಗಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಅಕ್ಷಯ ತೃತೀಯ ದಿವಸ ಹಾಕುವಾಗ ಶ್ರದ್ಧೆಯಿಂದ ಭಕ್ತಿಯಿಂದ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆಗೆ ಕೂತ್ಕೋತೀರಲ್ವ, ಆ ಟೈಮಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಈ ಒಂದು rangoli ನ ಹಾಕಿ. ಈ rangoli ಗೆ ಅಷ್ಟು ಶಕ್ತಿ ಇದೆ, ಖಂಡಿತವಾಗ್ಲೂ ಇದೊಂದು rangoli ಹಾಕೋದ್ರಿಂದ ನೀವು ಸಾಕಷ್ಟು ಲಾಭಗಳನ್ನು ಪಡ್ಕೋಬಹುದು. ಹಾಗೆ ಅಕ್ಷಯ ತೃತೀಯದ ಪೂಜೆ ಏನು ಮಾಡ್ತೀರಲ್ಲ ನೀವು, ಆ ಪೂಜೆಯ ಪೂರ್ಣ ಫಲ ಕೂಡ ನಿಮಗೆ ಸಿಗಬೇಕು ಅನ್ನೋದಾದರೆ ಈ rangoli ನ ತಪ್ಪದೆ ಮಿಸ್ ಮಾಡದೆ ಪ್ರತಿಯೊಬ್ಬರು ಕೂಡ ಹಾಕಬಹುದು. ಈ ರೀತಿಯಾಗಿ ಪ್ರತಿಯೊಂದು ಗೆರೆ ಮೇಲೆ ಐದೈದು ಚುಕ್ಕಿಗಳನ್ನು ಇಟ್ಕೊಳ್ಳಿ. ನಂತರ ಈ ಎರಡು ಗೆರೆಗಳ ಮಧ್ಯೆ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದೊಂದು ಲೈನ್ನ ಹಾಕೋತಾ ಬನ್ನಿ. ಪ್ರತಿಯೊಂದು ಗೆರೆಗಳ ಮಧ್ಯದಲ್ಲೂ ಒಂದೊಂದು ಗೆರೆಗಳನ್ನು ಹಾಕೋತಾ ಹೋಗಬೇಕು. ನಂತರ ಈ ಪ್ರತಿಯೊಂದು ಗೆರೆಗಳ ಮೇಲೆ ನಾಲ್ಕು ನಾಲ್ಕು ಗೆರೆಗಳನ್ನು ಒಂದು ಚಿಕ್ಕದು ದೊಡ್ಡದು ಆ ಥರ ಮಾಡ್ಕೊಂಡು ಹೋಗಿ. ಅಂದರೆ ಕಿರೀಟ ಥರ ಬರಬೇಕು ಆ ರೀತಿಯಾಗಿ. ಇವಾಗ ಒಂದು ಲೈನ್ ಹಾಕಿರ್ತೀರಲ್ಲ, ಅದರ ಮೇಲೆ ಚಿಕ್ಕ, ಅದಕ್ಕಿಂತ ಸ್ವಲ್ಪ ಚಿಕ್ಕ ಗೆರೆ, ಮತ್ತು ಅದರ ಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕದ ಗೆರೆ, ಈ ರೀತಿಯಾಗಿ ಪ್ರತಿಯೊಂದು ಗೆರೆ ಮೇಲೂ ಕೂಡ ನಾಲ್ಕು ನಾಲ್ಕನ್ನ ಎಕ್ಸ್ಟ್ರಾ ಗೆರೆಗಳನ್ನು ಹಾಕ್ಕೊಂಡೋಗಿ. ಅಂದರೆ ಟೋಟಲ್ ಆಗಿ 5 ಗೆರೆಗಳು, ಒಂದು ದೊಡ್ಡದು, ಅದ್ರ ಮೇಲೆ ಚಿಕ್ಕದು, ಅದ್ರ ಮೇಲೆ ಚಿಕ್ಕದು, ಅದ್ರ ಮೇಲೆ ಚಿಕ್ಕದು, ಈ ರೀತಿಯಾಗಿ ಬರಬೇಕು.
ನಂತರ ಈ ಗೆರೆಗಳು ಹಾಕಿರ್ತೀವಲ್ಲ, ಈ ಗೆರೆಗಳ ತುದಿಯನ್ನು ತಗೊಂಡು ಹೋಗಿ ನಾವು ಆ ಚುಕ್ಕಿ ಇಟ್ಟಿರ್ತೀವಲ್ಲ ಅಲ್ಲಿಗೆ ಕನೆಕ್ಟ್ ಮಾಡಬೇಕು. ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮಾಡಿ. ಗೆರೆಗಳ ತುದಿಯಿಂದ ಹಿಡಿದು ಆ ಚುಕ್ಕಿಗಳನ್ನು ಇಟ್ಟಿರ್ತೀವಲ್ಲ, 5 ಚುಕ್ಕಿಗಳನ್ನು, ಆ ಚುಕ್ಕಿಗೆ ಹೋಗಿ ಜಾಯಿಂಟ್ ಮಾಡಬೇಕು. ಸೊ ಪ್ರತಿಯೊಂದು ಗೆರೆಗಳನ್ನು ಇದೇ ರೀತಿ ಮಾಡ್ಕೊಳ್ಳಿ. ಗೆರೆಗಳನ್ನು ಹಾಕುವಾಗ್ಲೂ ಅಷ್ಟೇ ತುಂಬ ಗಮನ ಕೊಟ್ಟು ಹಾಕಿ, ಗೆರೆಗಳು ಸೊಟ್ಟಂಬಟ ಎಲ್ಲ ಆಗಬಾರ್ದು. ನೇರವಾಗಿ ಸ್ಟ್ರೈಟಾಗಿ ಇರುವಂಥ ಲೈನ್ಸ್ನ ನೀವು ಜಾಯಿಂಟ್ ಮಾಡಿ. ನಾನಿಲ್ಲಿ ರಫಾಗಿ ತೋರಿಸ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಆಚೆ ಈಚೆ ಆಗ್ತಿರಬಹುದು. ಆದರೆ ನೀವು Akshaya tritiya ದಿವಸ ಹಾಕುವಾಗ ಶ್ರದ್ಧೆಯಿಂದ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಹಾಕಿ. ನೀವು ಒಂದೆರಡು ಕಿರೀಟಗಳನ್ನು ಬರ್ಕೊಂಡ್ರೆ ಸಾಕು, ಅದಾದಮೇಲೆ ನಿಮಗೆ ಆ ಕಾನ್ಸಂಟ್ರೇಷನ್ ಬಂದ್ಬಿಡುತ್ತೆ. ಯಾವ ಗೆರೆಯಿಂದ ಯಾವ ಚುಕ್ಕೆಗೆ ನಾವು ಟಚ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಮನೆಯಲ್ಲಿ ಎಂಥದ್ದೇ ಆಗಲಿ, ದಟ್ಟ ದಾರಿದ್ರ್ಯನೇ ಇರಲಿ, ಮೈತುಂಬ ಸಾಲನೇ ಆಗಿರಲಿ, ಎಷ್ಟೇ ದುಡಿದ್ರೂ ಕೈಗೆ ಹತ್ತುತ್ತಾ ಇಲ್ಲ, ನಮಗೆ ಎಷ್ಟೇ ಸಮಸ್ಯೆಗಳು, ನಾವು ಎಷ್ಟೇ ದೇವ್ರ ಮೊರೆ ಹೋದ್ರೂ ನಮಗೆ ಪರಿಹಾರಗಳು ಸಿಗ್ತಾ ಇಲ್ಲ ಅಂದಾಗ, ಎಸ್ಪೆಷಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ನಮಗಿದೆ ಅಂತ ಅಂದರೆ ಖಂಡಿತವಾಗ್ಲೂ ಅಂಥವ್ರು ತಪ್ಪದೆ ಈ ಅಕ್ಷಯ ತೃತೀಯದ rangoli ನ ಹಾಕಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದನ್ನು ನಾನು ನನ್ನ ಎಕ್ಸ್ಪೀರಿಯನ್ಸಿಂದನೇ ಹೇಳ್ತಾ ಇದ್ದೀನಿ. ನಾವು ಕೂಡ ಸಾಲ ಮಾಡ್ಕೊಂಡಿದ್ವಿ, ಅದರಂತೆ ಸಾಲನೂ ಕೂಡ ತೀರಿಸ್ಕೊಂಡು ಇವತ್ತು 1 ರೂಪಾಯಿ ಕೂಡ ಸಾಲ ಇಲ್ಲದೆ ನಾವು ಜೀವನ ಮಾಡ್ತಾಯಿದ್ದೀವಿ. ಹಾಗೆಯೇ ದೇವರು ಊಟಕ್ಕೆ ಉಡೋಕ್ಕೆ ಅಂತೂ ನಮಗೆ ಕೊರತೆ ಮಾಡಿಲ್ಲ. ಹಾಗಾಗಿ ಎಷ್ಟೋ ಜನ ಈ ಸಂಕಷ್ಟಕ್ಕೆಲ್ಲ ಸಿಲ್ಕೊಂಡು ತುಂಬಾ ಒದ್ದಾಡ್ತಿರ್ತೀರ. ನಾವು ಹಾಕುವಂಥ ಒಂದು rangoli ಯಿಂದ, ನಾವು ದೇವ್ರ ಮೇಲೆ ಹಾಕುವಂಥ ಒಂದು ಹೂವು ಪತ್ರೆಯಿಂದ ನಮ್ಮ ಕಷ್ಟಗಳು ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದಾದರೆ, ಚಿಕ್ಕ ಚಿಕ್ಕ ಮಾರ್ಗಗಳಿರುತ್ತಲ್ಲ, ಅದರಲ್ಲೇ ನಾವು ನಮ್ಮ ಪರಿಹಾರಗಳನ್ನು ಕಂಡ್ಕೋಬಹುದು. ನೀವು ಈ rangoli ಹಾಕುವಾಗ ನಿಮಗೆ ಸ್ವಲ್ಪ ಕಷ್ಟ ಇದೆ ಅಂತ ಅನಿಸ್ಬಹುದು. ಆದರೆ ನೀವು ಒಂದು ಪೆನ್ ಪೇಪರ್ ತಗೊಂಡು ಒಂದು 4ರಿಂದ 5 ಸರಿ ಇದನ್ನು ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ನಿಮಗೆ rangoli ಹಾಕೋ ದಿವಸ ಈಸಿಯಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ನಾನು ಇದನ್ನು ಕಲಿಯುವಾಗ್ಲೂ ಕೂಡ ಒಂದು 10ರಿಂದ 12 ಪೇಜ್ ವೇಸ್ಟ್ ಮಾಡಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿನೇ ಅದಾದಮೇಲೆ ಈ rangoli ನ ಹಾಕಿದ್ದೆ. ಬಟ್ ಈ rangoli ನ ನಾನು ಹಾಕಿದ ಮೇಲೆ ನಾನು ಎಷ್ಟೊಂದು ಬಂಗಾರ ತೊಗೊಂಡಿದ್ದೀನಿ. ಹಾಗೆ ನಮ್ಮನೇಲೂ ಕೂಡ ಅಷ್ಟೇ ಎಷ್ಟೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಏನಿತ್ತು ಅದೆಲ್ಲದೂ ಕೂಡ ಸಾಲ್ವ್ ಆಗಿ ಇವತ್ತು ನಾವು ಅಲ್ಪ ಸ್ವಲ್ಪನಾದರೂ ಚೆನ್ನಾಗಿದ್ದೀವಿ. 4 ಜನ ಏನಾದರೂ ಕಷ್ಟ ಹೇಳ್ಕೊಂಡ್ರೆ ಪರಿಹಾರಗಳನ್ನು ಹೇಳೋ ಅಂಥ ಮಟ್ಟಕ್ಕಾದರೂ ನಾವಿದ್ದೀವಿ. ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಡ್ತಿದ್ದೀನಿ. ಇದರಿಂದ ಯಾರಿಗಾದರೂ ಉಪಯೋಗ ಆಗಿ ಅವ್ರಿಗೂ ಕೂಡ ಒಳ್ಳೇದಾಗ್ಬೋದಲ್ಲ ಅನ್ನೋ ಒಂದು ಇಂಟೆನ್ಷನಿಂದ ತಿಳಿಸ್ಕೊಡ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ, rangoli ಈಗ ಪೂರ್ಣ ಆಗಿದೆ. ಅಂದರೆ ಗೆರೆಗಳನ್ನು ಹಾಕೊಳ್ಳೋದೇನಿತ್ತಲ್ಲ, ಆ ಲೈನ್ಸ್ ಎಲ್ಲ ಹಾಕೊಳ್ಳೋದು ಪೂರ್ಣ ಆಗಿದೆ. ಸೊ ಇನ್ನು ಒಳಗಡೆ ಈ ರೀತಿಯಾಗಿ ಒಂದು ಹೂವನ್ನ ನೀವು ಬರ್ಕೋಬಹುದು. ಇದು ಕೂಡ ಅಷ್ಟದಳ ಪದ್ಮ, ಇದರಿಂದನೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಚುಕ್ಕಿ ಇಟ್ಕೊಂಡು ಕೂಡ ನಾವು ಬರ್ಕೋಬೋದಾಗಿತ್ತು, ಬಟ್ ಸ್ಟಾರ್ಟಿಂಗಲ್ಲಿ ನೀವು ಹಾಕೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿಯಾಗಿ ತೋರಿಸ್ಕೊಟ್ಟೆ. ಹಾಗೆಯೇ ಇದಕ್ಕೆ ಸಣ್ಣ ಸಣ್ಣದಾಗಿ ನಾವು ಕಿರೀಟನೂ ಕೂಡ ಬರ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಪ್ರತಿ ಎಡ್ಜ್ ಏನು ಬರುತ್ತೆ, 8 ಕಡೆ ಎಡ್ಜ್ ಬರುತ್ತೆ. ಆ 8 ದಿಕ್ಕಿಗೂ ಕೂಡ ನಾವು ಈ ರೀತಿಯಾಗಿ ಕಿರೀಟಗಳನ್ನು ಬರ್ಕೋಬೇಕಾಗುತ್ತೆ. ಅಂದರೆ ಜಸ್ಟ್ ಹೀಗೆ ಟ್ರಯಾಂಗಲ್ ಶೇಪಲ್ಲಿ 2 ಲೈನ್ ಮಾಡಿದ್ರೆ ಸಾಕು. ಅದನ್ನು ಮುಕುಟ ಅಂತಲೂ ಕೂಡ ಹೇಳಬಹುದು. ಸೊ 8 ದಿಕ್ಕಿಗೂ ಕೂಡ ನಾವು ಆ ಮುಕುಟವನ್ನು ಬರ್ಕೋಬೇಕು. ನೀವೀಗ ನೋಡ್ತಾ ಇರೋದ್ರಲ್ಲೇ ನಿಮಗೆ ಗೊತ್ತಾಗುತ್ತೆ, ಪ್ರತಿಯೊಂದು ಎಡ್ಜಸ್ಸಲ್ಲೂ ನಿಮಗೆ ಅಕ್ಷಯ ಪಾತ್ರೆ ಫೀಲ್ ಅಂತೂ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಅದು ನೋಡೋಕ್ಕೆ ಲುಕ್ ವೈಸ್ ಕೂಡ ಹಾಗೇನೆ ಅಕ್ಷಯ ಪಾತ್ರೆ ಥರನೇ ಕಾಣಿಸ್ತಾ ಇದೆ. ಸೊ ಈ ರೀತಿಯಾಗಿ ಪೂರ್ತಿಯಾಗಿ rangoli ನ ಬರ್ಕೊಳ್ಳಿ. ಹಾಗೆಯೇ ಈ ಒಂದು rangoli ಯ ಮೇಲ್ಭಾಗದಲ್ಲಿ ನೀವು ಶ್ರೀಕಾರವನ್ನು ಕೂಡ ಬರ್ಕೋಬೇಕು, ಹಾಗೆ ಸ್ವಸ್ತಿಕ್ನು ಕೂಡ ಬರ್ಕೋಬೇಕು. ಮಧ್ಯದಲ್ಲಿ ನೀವು ಒಂದು ಓಂಕಾರವನ್ನು ಬರೀರಿ. ಅದಾದ ನಂತರ ನೀವು ಬಲಭಾಗದಿಂದ ಓಂ ನಮೋ ವಾಸುದೇವಾಯ ಅನ್ನೋ ಅಕ್ಷರಗಳನ್ನು ಕೂಡ ಬರ್ಕೋಬೇಕಾಗುತ್ತೆ. ಮಧ್ಯಭಾಗದಲ್ಲಿ ಓಂಕಾರ ಬರೀರಿ, ಬಲಭಾಗದಿಂದ ನೀವು ಅಕ್ಷರಗಳನ್ನು ಶುರು ಮಾಡಿಕೊಂಡ್ರೆ ಓಂ ನಮೋ ವಾಸುದೇವಾಯ ಅನ್ನೋ ಅಕ್ಷರಕ್ಕೆ ಅದು ಎಂಡ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ, ನಾನು ಬರ್ದಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಅಕ್ಷಯ ಪಾತ್ರೆಯ rangoli ನ ನೀವು ಕಂಪ್ಲೀಟಾಗಿ ಬರ್ಕೋಬಹುದು. ಹಾಗೆ ಆ ಅಕ್ಷಯ ಪಾತ್ರೆಯ rangoli ಯ ಪಕ್ಕದಲ್ಲಿ ನೀವು ಬೇರೆ ಯಾವುದೇ ರಂಗೋಲಿಗಳನ್ನು ಕೂಡ ಹಾಕೋಬಹುದು. ಲಕ್ಷ್ಮೀ ಪಾದ, ಕುಬೇರ ಯಂತ್ರ, ಅಕ್ಷಯ ಪಾತ್ರೆ ಥರ ನಾನು ಇನ್ನೂ ಒಂದು ಎಕ್ಸ್ಟ್ರಾ rangoli ನೂ ಕೂಡ ಹಾಕೋತೀನಿ ಅವತ್ತಿನ ದಿವಸ. ಅದನ್ನು ಬಿಟ್ಟು ನೀವು ಬೇರೆ ಯಾವುದೇ ರಂಗೋಲಿಗಳನ್ನು ಕೂಡ ಹಾಕೋಬಹುದು, ಏನೂ ತೊಂದರೆ ಇಲ್ಲ. ನಾನು ಇದ್ರ ಜೊತೆಗೆ ಓಂ ಶ್ರೀ ತಾಯಿ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ದೇವರ ನಾಮನೂ ಕೂಡ ನಾನು ಬರೀತೀನಿ. ಸೊ ಇದಿಷ್ಟು rangoli ನ ನಾನು ಪ್ರಮುಖವಾಗಿ Akshaya tritiya ದಿವಸ ಸ್ಪೆಸಿಫಿಕ್ ಆಗಿ ಹಾಕುವಂಥ rangoli ಇದು. ಬಟ್ ಈ rangoli ಗೆ ತುಂಬಾ ಪವರ್ಫುಲ್ ಶಕ್ತಿ ಇದೆ. ಖಂಡಿತವಾಗ್ಲೂ ನೀವೇನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸಿಂದ ನೀವು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ನೆಲ್ಲ ನೀವೇನಾದರೂ ಫೇಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ rangoli ಹಾಕಿ ಎಷ್ಟೋ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಾದರೂ ನಿಮಗೆ ಪರಿಹಾರಗಳನ್ನು ನೀವು ಕಂಡ್ಕೋಬಹುದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾನು Akshaya tritiya ದಿವಸ ಯಾವ ಒಂದು rangoli ನ ಹಾಕಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದರಿಂದ ನನಗಂತೂ ತುಂಬಾ ಶುಭದಾಯಕವಾಗಿದೆ. ಹಾಗಾಗಿ ನಿಮಗೂ ಕೂಡ ಇದರಿಂದ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ವ. ಹಾಗಾಗಿ ನಾನಿವತ್ತು ಆ rangoli ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಹಾಕಬೇಕು ಅನ್ನೋದು. ಸೊ ನೀವು ಕೂಡ Akshaya tritiya ದಿವಸ ತಪ್ಪದೇ ಈ rangoli ನ ಹಾಕಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ನಾನು ಪೂಜೆನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಪೂಜೆನೂ ಅಷ್ಟೇ ಸಂಕ್ಷಿಪ್ತವಾಗಿ ತುಂಬಾ ಮಿನಿಮಮ್ ವಸ್ತುಗಳನ್ನು ಬಳಸ್ಕೊಂಡು ನಾವು ಪೂಜೆನೂ ಕೂಡ ಮಾಡಬಹುದು. ಯಾವ ರೀತಿ ಮಾಡಬಹುದು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.